Amrutha Jnaana Vaahiniಗೆ ಸ್ವಾಗತ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಶ್ರಮಪಟ್ಟು ಓದಲೇಬೇಕು. ಮುಂದೂಡುವ ಮನಸ್ಥಿತಿಯಿಂದ ದೂರವಿರಿ. ಕಾಂಪಿಟೇಟಿವ್ ಪರೀಕ್ಷೆಗೆ ಹೆಚ್ಚಿನ ಪರಿಶ್ರಮ ಮಾಡಬೇಕಾಗುವುದು. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗಲು ಇಚ್ಛಿಸುತ್ತಿರುವವರಿಗೆ ಸಮಯ ಉತ್ತಮವಿದೆ. 14 ಮೇಯಿಂದ 18 ಅಕ್ಟೋಬರ್ವರೆಗೂ ಗುರುಗಳು ಎಂಟನೆಯ ಮನೆಯಲ್ಲಿರುವರು. ಅಷ್ಟಮ ಉತ್ತಮ ಸ್ಥಾನವಲ್ಲ, ಅವಮಾನಗಳಾಗಬಹುದು. ದೆಸೆ ಅಂತರ್ದೆಸೆ ಕೆಟ್ಟಿದ್ದರೆ ಆರೋಗ್ಯದಲ್ಲಿ ಸಮಸ್ಯೆ, ಖರ್ಚುಗಳು ಹೆಚ್ಚಾಗುವವು. ಹಣಕಾಸಿನ ಪರಿಸ್ಥಿತಿಯಲ್ಲಿ ಏರುಪೇರು ಕಾಣುವುದು. ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು, ವಾಗ್ವಾದಗಳು ಬರುವ ಸಾಧ್ಯತೆಯಿದೆ. ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಶಾಂತಿ ಇರುವ ಕಾರಣ ಈ ವಿಷಯಗಳಲ್ಲಿ ಸ್ವಲ್ಪ ಗಮನವಿಡಿ. ಇವೆಲ್ಲವನ್ನು ಗುರುಗಳು ಕಲಿಸುತ್ತಿರುವ ಪಾಠವೆಂದು ಸ್ವೀಕರಿಸಿ ಮುಂದಿನ ವರ್ಷ ತುಂಬು ಅದೃಷ್ಟವನ್ನು ತರಲಿದ್ದಾರೆ. ಪ್ರತಿನಿತ್ಯ ಗುರು ಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಹನುಮಂತನ ಪೂಜೆಯನ್ನು ಮಾಡಿ. ಮಾರ್ಚ್ 30 ಶನಿಯು ಐದನೇ ಮನೆಯನ್ನು ಪ್ರವೇಶಿಸುವರು. ಈ ಭಾವವು ಅಷ್ಟು ಉತ್ತಮವೇನಲ್ಲ. ಮಾರ್ಚ್ ನಂತರದಲ್ಲಿ ನಿಮ್ಮ ಆತ್ಮೀಯರು, ನಿಮ್ಮ ಹತ್ತಿರದ ಸಂಬಂಧಿ ಅಥವಾ ಸಂಗಾತಿಯ ವಿಷಯದಲ್ಲಿ ನಿಮಗೆ ದುಃಖವಿರುವುದು ಅಥವಾ ಅವರ ತೊಂದರೆಗಳು, ಅವರ ಅನಾರೋಗ್ಯ ನಿಮ್ಮನ್ನು ಬಾಧಿಸಬಹುದು. ಮಾನಸಿಕ ತೊಳಲಾಟವಿರುವುದು. ಶನಿ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದರೆ ಉತ್ತಮ ಫಲವನ್ನು ನೀಡುವರು, ಇಲ್ಲದಿದ್ದಲ್ಲಿ ಸಮಸ್ಯೆಗಳು ಇರುವುದು. ಪ್ರೇಮ ಸಂಬಂಧಗಳಿಗೆ ಇದು ಪರೀಕ್ಷೆಯ ಸಮಯ. ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬಾರದಂತೆ ನೋಡಿಕೊಳ್ಳಿ. ಹೂಡಿಕೆಗಳಿಂದ ಲಾಭಗಳು ಕಮ್ಮಿಯಾಗುವುದು. ಕುಟುಂಬ ವ್ಯಾಪಾರದಲ್ಲಿ ಮಂದಗತಿ ಕಾಣುವುದು. ಮೇ 18ರವರೆಗೆ ಶನಿ ರಾಹು ಯುತಿರುವುದರಿಂದ ಇದು ಅಷ್ಟು ಒಳ್ಳೆಯ ಸಮಯವಲ್ಲ. ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಹಾಗಾಗಿ ಅವರ ಆರೋಗ್ಯದ ಮೇಲೆ ಗಮನವಿಡಿ. ಪರಪುರುಷ ಪರಸ್ತ್ರೀಯರಿಂದ ದೂರವಿರಿ. ನಿಮ್ಮ ಚರಿತ್ರೆಯ ಮೇಲೆ ಕೆಟ್ಟ ಹೆಸರು ಬರಬಹುದು. ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಮಕ್ಕಳ ಓದಿನ ಬಗ್ಗೆ ಅವರ ನಿರ್ಲಕ್ಷ್ಯದಿಂದ ಬೇಸರವಾಗಬಹುದು. ಕೆಟ್ಟ ಹವ್ಯಾಸ ನಡೆನುಡಿಗಳ ಬಗ್ಗೆ ಹಾಗೂ ನಿಮ್ಮನ್ನು ತಿರಸ್ಕರಿಸುತ್ತಿರುವರೆಂಬ ಚಿಂತೆ ಇರುವುದು. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮವಿರುವುದು, ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತ, ಪ್ರಶಂಸೆ ದೊರೆಯುವ ಸಾಧ್ಯತೆ ಕಮ್ಮಿಯಿರುವುದು. ಹಾಗಾಗಿ ಆದಿತ್ಯ ಹೃದಯ ನಿತ್ಯ ಪಠಿಸಿ. ವ್ಯವಹಾರದಲ್ಲಿ ಮೋಸ, ಅಚಾತುರ್ಯ ನಿರ್ಣಯಗಳಿಂದ ದೂರವಿರಿ. ವೈವಾಹಿಕ ಜೀವನದಲ್ಲೂ ಸಾಮರಸ್ಯದ ಕೊರತೆಯಿರುವುದು. ಅಂದುಕೊಂಡ ಕೆಲಸಗಳು ಪೂರ್ಣವಾಗದೆ ಅರ್ಧಕ್ಕೆ ನಿಲ್ಲುವ ಸಾಧ್ಯತೆಯಿರುವುದರಿಂದ ನುರಿತ ಪಂಡಿತರ ಸಲಹೆ ಪಡೆದು ದೊಡ್ಡ ಕೆಲಸಗಳನ್ನು ಪ್ರಾರಂಭಿಸಿ. ವರ್ಷದ ಆರಂಭದಿಂದ ಮೇ 18ರವರೆಗೂ ರಾಹು ನಿಮ್ಮ ಐದನೇ ಮನೆಯಲ್ಲಿ ಇರುವರು. ಐದನೇ ಭಾವದಲ್ಲಿ ರಾಹು ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸುವರು. ವಿದ್ಯಾರ್ಥಿಗಳಿಗೆ ಡಿಸ್ಟ್ರಾಕ್ಷನ್ ನೀಡುವರು. ಇವೆಲ್ಲ ವಿಷಯಗಳಲ್ಲಿ ಗಮನವಹಿಸಿ ಮುಂದುವರಿಯಿರಿ.
18 ಮೇ ನಂತರ ರಾಹು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶ ಮಾಡುವರು. ಈ ಮನೆಯಲ್ಲಿನ ರಾಹು ಅಷ್ಟು ಉತ್ತಮವಲ್ಲ. ನಿಮ್ಮ ಮನೆಯ ವಾತಾವರಣ ಸಮಸ್ಯೆದಾಯಕವಾಗಿರುವುದು. ರಿಯಲ್ ಎಸ್ಟೇಟ್ ವ್ಯವಹಾರವಿದ್ದರೆ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಿ. ರಾಹು ನಾಲ್ಕನೇ ಮನೆಯಲ್ಲಿದ್ದಾಗ ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ಒಂದು ವೇಳೆ ಖರೀದಿಸಲೇಬೇಕಿದ್ದಲ್ಲಿ ಏಪ್ರಿಲ್ ತಿಂಗಳ ಒಳಗೆ ಮಾಡಿಕೊಳ್ಳಿ. ಅದು ದಾಖಲೆ ಪತ್ರಗಳನ್ನು ಚೆನ್ನಾಗಿ ಪರೀಕ್ಷಿಸಿದ ನಂತರವಷ್ಟೇ ಸಹಿ ಹಾಕಿ. ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾಗಿರುವುದು. ಈ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುವುದಾಗಲಿ, ತೆಗೆದುಕೊಳ್ಳುವುದಾಗಲಿ, ಸಾಲ ಕೊಡಿಸಿ ಶ್ಯೂರಿಟಿ ಹಾಕುವುದಾಗಲಿ ಮಾಡಬೇಡಿ. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರುವ ಸಂಭವವಿದೆ. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ಇದಕ್ಕೆಲ್ಲ ಪರಿಹಾರವಾಗಿ ದೇವಿ ಮತ್ತು ಶಿವಪೂಜೆಯನ್ನು ಮಾಡಿ, ಪೌರಕಾರ್ಮಿಕರ ಸೇವೆ ಮಾಡಿ. ಕೇತು ವರ್ಷದ ಆರಂಭದಲ್ಲಿ 11ನೇ ಮನೆಯಲ್ಲಿರುವರು. ಇದು ಕೇತುವಿಗೆ ಉತ್ತಮ ಸ್ಥಾನ. ಮಿತ್ರರಿಂದ ಲಾಭ, ಸ್ಪೆಕ್ಯುಲೇಷನ್ ಇಂದ ಲಾಭ, ದೂರ ಪ್ರಯಾಣ, ಇನ್ವೆಸ್ಟ್ಮೆಂಟ್ಗಳಿಗೆ ಹೊಸ ಅವಕಾಶಗಳು ದೊರೆಯುವುದು. ರೋಗ, ಋಣ, ಶತ್ರು ಬಾಧೆಯಿಂದ ಹೊರಬರುವ ಶಕ್ತಿ ನೀಡುವರು. ಮೇ 18ರ ನಂತರ ನಿಮ್ಮ 10ನೇ ಮನೆ ಅಂದರೆ ಕೆರಿಯರ್ ಭಾವಕ್ಕೆ ಬರುವರು. ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ಸರ್ಕಾರದ ಅಥವಾ ನಿಮ್ಮ ಮೇಲಧಿಕಾರಿಗಳ ಕೋಪವನ್ನು ಸಹಿಸಬೇಕಾಗುವುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಈ ಸಮಯದಲ್ಲಿ ನಿಮ್ಮ ತಂದೆಯವರಿಗೆ ಕೆಲವು ಸಮಸ್ಯೆಗಳು ಬರಬಹುದು. ನಿಮಗೂ ಬೆನ್ನುಮೂಳೆ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಪರಿಹಾರ: ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಸ್ವಲ್ಪ ಆಧ್ಯಾತ್ಮಿಕವಾಗಿರಿ. ಮಂಗಳಕೇತು ಯುತಿ ಇರುವುದರಿಂದ ಎಮೋಷನ್ಸ್ ಹೆಚ್ಚುವುದು, ಕೋಪವು ಹೆಚ್ಚಾಗುವುದು. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿಕೊಳ್ಳಿ. ತೊಗರಿಬೇಳೆ ದಾನ ಮಂಗಳವಾರದಂದು ದೇವಾಲಯದಲ್ಲಿ ನೀಡಿ. ಗುರುಗಳಿಗಾಗಿ ಪರಿಹಾರ: ಅಶ್ವತ್ಥ ವೃಕ್ಷಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚಿ 9 ಪ್ರದಕ್ಷಿಣೆ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳಲ್ಲಿ ಮೊದಲನೆಯದಾಗಿ ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಹೂಡಿಕೆಗಳಿಂದ ದೂರವಿರಿ. ಅಷ್ಟಮದಲ್ಲಿನ ಗುರುದೃಷ್ಟಿಯಿಂದ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಸಮಸ್ಯೆಗಳಿರುವುದಿಲ್ಲ. ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ವೈವಾಹಿಕ ಜೀವನದಲ್ಲೂ ಸಾಮರಸ್ಯ ಕೊರತೆ ಇರುವುದು. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಹೆಚ್ಚಿನ ಪರಿಶ್ರಮವಿರುವುದು. ವ್ಯವಹಾರದಲ್ಲಿ ಮೋಸ, ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.